ಶಿವಕುಮಾರ್ ಹೊರಟೋದ್ರ?
ಶತಮಾನಂ ಭವತಿ ಶತಾಯುಃ ಪುರುಷಸ್ಯೇಂದ್ರಿಯಾಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ. ಧನಂ ಧಾನ್ಯಂ ಬಹುಕೀರ್ತಿಲಾಭಂ ಶತಸಂವತ್ಸರಂ ವರ್ಧತಾಂ ದೀರ್ಘಮಾಯುಃ. ವರ್ಷೇ ವರ್ಷೇ ಕರ್ತವ್ಯ ಏತದ್ವರ್ಷ ಪ್ರಯುಕ್ತಾಯಾಂ ಶರನ್ನವರಾತ್ರಿ ಚತುರ್ಥದಿನೆ ಶ್ರೀ ಕೂಷ್ಮಾಂಡ ದೇವತಾನುಗ್ರಹ ಸಿದ್ಧಿರಸ್ತು.
ಏನೇ ಆಗಲಿ ನಾನು ಇದ್ದೀನಿ ಅಂತ ಒಂದೇ ನಮಗೆ.
ಹಾಗಾಗಿ ಅವರ ಒಂದು ಸಹಕಾರ ಜವಾಬ್ದಾರಿಯಿಂದ ನಮಗೆಲ್ಲ ನಡೀತಾ ಇದೆ. ರಮೇಶ್ ಏನೇ ಇದ್ರು ಕೂಡ ಆ ತಾಯಿಯ ಅನುಗ್ರಹ ಗ್ರಾಮಸ್ಥರಿಗೂ, ಎಲ್ಲ ಕಾರ್ಯಕರ್ತರಿಗೂ, ಮತ್ತೆ ಪದಾಧಿಕಾರಿಗಳಿಗೂ ಹಾಗೂ ನಮ್ಮ ರಮೇಶ್ ಸುರೇಶ್ ಅಧ್ಯಕ್ಷರಿಗೂ ಆ ತಾಯಿ ಅನುಗ್ರಹ ಕೊಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೀನಿ. ಪಟ್ಟಿರೋದ್ರಲ್ಲಿ ಮೊದಲಿಗರು ಪ್ರಥಮರು ಅಂದ್ರೆ ನಮ್ಮ ಅಧ್ಯಕ್ಷರ ಜೊತೆಗೆ ರಮೇಶ್ ಅವರು, ಸುರೇಶ್ ಅವರು, ಶ್ರೀನಿವಾಸ್ ಪ್ರಸಾದ್, ರೇಣುಕಾ ಪ್ರಸಾದ್, ಶ್ರೀನಿವಾಸ್ ಅವರು, ಮತ್ತೆ ಹನುಮಯ್ಯ, ಇನ್ನು ಕುಂಬಾರರು ಪುಟ್ಟಣ್ಣ ಅಂತ ಇದ್ರು ಅವರು, ಚಿನ್ನಯ್ಯ ಅವರು, ನಾಗರಾಜಾಚಾರ್, ಹಲವಾರು ಇನ್ನೂ ಹಲವಾರು ಇದ್ದಾರೆ ನೋಡಿ. ಆ ಪ್ರದೀಪ, ನವೀನ, ಈ ಹುಡುಗರು ಎಲ್ಲ, ಈ ಹುಡುಗರೆಲ್ಲ ಪ್ರತಿಯೊಬ್ಬರು ಅವರೊಬ್ರು, ಪ್ರತಿಯೊಬ್ಬರು ಕೂಡ ರಾಜೇಂದ್ರ ಅವರು ಹಗಲು ಇರುಳು ಮನೆ ಮಠ ಎಲ್ಲ ಬಿಟ್ಟು ಯಾವುದರ ಕಡೆ ಗಮನ ಕೊಡದೆ ತನುಮನ ಧನವನ್ನ ಈ ಸನ್ನಿಧಾನಕ್ಕೆ ತಾಯಿಯ ಪಾದಕ್ಕೆ ಅರ್ಪಣೆ ಮಾಡೋದ್ರಲ್ಲಿ ಇವರೆಲ್ಲ ಮೊದಲಿಗರು. ಇವರೆಲ್ಲರ ಸಹಕಾರದಿಂದ ಗ್ರಾಮದಲ್ಲಿ ನಮ್ಮ ಅಧ್ಯಕ್ಷರು ಕೊಟ್ಟ ಜವಾಬ್ದಾರಿನ ಸುಸೂತ್ರವಾಗಿ ನಡೆಸಿಕೊಟ್ಟು ಈ ಗ್ರಾಮಕ್ಕೆ ಒಂದು ದೇವಸ್ಥಾನಕ್ಕೆ ಅವರು ಮೂಲಾಧಾರವಾಗಿ ಸ್ತಂಭವಾಗಿ ನಿಂತ್ಕೊಂಡು ನಮಗೆಲ್ಲ ಬೆನ್ನೆಲುಬಾಗಿ, ನಮಗೆಲ್ಲ ಲೀಡರ್ ಆಗಿ ಅವರೆಲ್ಲ ಸಹಕಾರದಿಂದ ನಡೀತು. ಮತ್ತೆ ಇದನ್ನೆಲ್ಲ ಮಾಡಿಸ್ಕೊಟ್ರು ನೋಡಿ ನಮ್ಮ ಅವರ ಮಗ ಅಲ್ಲಿದ್ದಾರೆ ಪರಮೇಶ್, ರೇಣುಕಾ ಪ್ರಸಾದ್ ಅಂತ ಪರಮೇಶ್ ಅವ್ರ ಮಗ. ನೋಡಿ, ಸ್ಟ್ಯಾಂಡ್ ಎಲ್ಲ ಮಾಡಿಸ್ಕೊಟ್ಟಿದ್ದಾರೆ. ಹಲವು ಭಕ್ತಾದಿಗಳು ತಟ್ಟೆಗಳು ಮತ್ತೆ ಸುಮಾರು ದಾನ ಮಾಡಿದ್ದಾರೆ ಈ ಸನ್ನಿಧಾನಕ್ಕೆ. ನಡ್ಕೊಂಡು ಹೋಗ್ತಾ ಇದೆ. ದೀಪದ ಕಂಬಗಳು, ಚಿನ್ನ, ತಾಳಿಬೊಟ್ಟುಗಳು ಎಲ್ಲ ಕೊಡ್ತಾರೆ, ಹರಕೆ ಹೊತ್ಕೊಂಡಿರ್ತಾರೆ. ಹಾಗೆ ನೋಡಿ ಇವರ ಸಹಕಾರ, ಇವರ ಶ್ರಮ, ಹಗಲು ರಾತ್ರಿ ಅನ್ನದೆ, ಕಾಡು ಮೇಡು ಏನು ನೋಡದೆ, ಊಟ ಗೀಟ ಏನು ಇಲ್ಲದೆ ಈ ಸನ್ನಿಧಾನಕ್ಕೆ ತುಂಬಾ.
ಮೋಟಗಾನಹಳ್ಳಿ ಗ್ರಾಮದಲ್ಲಿ ತಾಯಿ ಗಂಗಮ್ಮ ಸುಮಾರು 1600 ವರ್ಷಗಳ ಇತಿಹಾಸ. ಆಗ ಇದೆಲ್ಲ ಕಾಡು, ಇಲ್ಲಿ ಆ ಶಿಲೆಗಳಿತ್ತು, ಬೆಣಕಗಳು, ಅದನ್ನ ಪೂಜೆ ಮಾಡ್ಕೊಂಡು ಹೋಗೋರು ಎಲ್ಲ ಜನಾಂಗದವರು, ಯಾವುದೇ ಭೇದ ಭಾವ ಇಲ್ಲದೆ ಆ ತಾಯಿಗೆ ಅವರವರೇ ಅಭಿಷೇಕಗಳು ಮಾಡಿಕೊಂಡು ಹೋಗ್ತಾ ಇದ್ದ ಕಾಲ. ಅದಾದ್ಮೇಲೆ ತದನಂತರ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿಕೊಂಡ್ರು. ಅದು ಶಿಥಿಲವಾದಾಗ ನಮ್ಮ ಈ ಗ್ರಾಮಸ್ಥರೆಲ್ಲ ಕೂತ್ಕೊಂಡು ಎಲ್ಲ ಮಾತಾಡಿಕೊಂಡು ದೇವಸ್ಥಾನವನ್ನ ಮತ್ತೆ ಪುನರ್ ನಿರ್ಮಾಣ ಮಾಡಬೇಕು ಅಂತ ಸಂಕಲ್ಪ ಮಾಡಿಕೊಂಡು ಅದರ ಮುಂದಾಳತ್ವವನ್ನ ನೆಲಮಂಗಲದ ಭಾಂತಿ ಬೋರ್ವೆಲ್ಸ್ನ ಅಣ್ಣ ತಮ್ಮದರಾದಂತಹ ಸುರೇಶ್ ಮತ್ತು ರಮೇಶ್ ಅವರು, ಆ ಕುಟುಂಬ ವರ್ಗದವರೆಲ್ಲಾನು ನಮ್ಮ ಗ್ರಾಮಸ್ಥರೆಲ್ಲ ಸೇರಿ ಅವರಿಗೆ ಒಂದು ಜವಾಬ್ದಾರಿಯನ್ನು ಕೊಟ್ಟು ಅವರ ಬೆನ್ನೆಲುಬಾಗಿ ನಮ್ಮ ಗ್ರಾಮಸ್ಥರ ಹಿರಿಯರು ಎಲ್ಲರೂ ಪ್ರತಿಯೊಬ್ಬರು ರೇಣುಕಾ ಪ್ರಸಾದ್, ಶ್ರೀನಿವಾಸ್, ರವಿಕುಮಾರ್, ಚಿನ್ನಯ್ಯ, ಕುಂಬಾರರು ಪುಟ್ಟಣ್ಣ, ಇನ್ನೂ ಹಲವಾರು ಗಣ್ಯ ವ್ಯಕ್ತಿಗಳೆಲ್ಲ ಮುಖಂಡರುಗಳೆಲ್ಲ ಸೇರ್ಕೊಂಡು ಅವರ ಬೆನ್ನೆಲುಬಾಗಿ ನಿಂತು ಸಹಕಾರವನ್ನು ಕೊಟ್ಟು ಹಗಲು ರಾತ್ರಿ ಶ್ರಮಿಸಿ ಈ ದೇವಸ್ಥಾನನ ಒಂದು ಸ್ಥಿತಿಗೆ ತಗೊಂಡು ಬಂದರು. ಸುಮಾರು ಇದಕ್ಕೆ ಒಂದು 2.5 ಕೋಟಿಯಷ್ಟು ಪ್ರಾಜೆಕ್ಟ್ ಖರ್ಚಾಗಿದೆ. ಹಾಗಾಗಿ ಈ ದೇವಸ್ಥಾನ ಈಗ ತುಂಬಾ ಒಂದು ಪವಾಡಗಳು ನಡೆಯುತ್ತೆ. ಇಲ್ಲಿ ಹೊಲ ಗದ್ದೆ ಬೇಸಾಯ ಮಾಡಿ ರೈತಾಪಿ ಜನಗಳು ಬಂದು ಏನಾದರೂ ಪ್ರಾರ್ಥನೆ ಮಾಡಿಕೊಂಡಾಗ ಬೋರ್ವೆಲ್ ವಿಷಯದಲ್ಲಿ ಬಹಳಷ್ಟು ಪವಾಡಗಳು ನಡೆದಿದೆ. ಎಷ್ಟೋ ಫೇಲ್ಯೂರ್ ಆಗಿರೋ ಕೂಡ ಸಕ್ಸಸ್ ಆಗಿವೆ. ಮದುವೆ ಆಗದೆ ಇರ್ತಕ್ಕಂಥವ್ರು, ಮಕ್ಕಳಾಗದೆ ಇರ್ತಕ್ಕಂಥವ್ರು ಬಂದು ಈ ತಾಯಿಯಲ್ಲಿ ಹರಕೆ ಮಾಡ್ಕೋತಾರೆ. ಇಲ್ಲಿ ಆ ತಾಯಿಯ ಅನುಗ್ರಹ ಬಹಳ ವಿಶೇಷವಾಗಿದೆ. ಈ 7 ವರ್ಷಗಳಿಂದ ಶರನ್ನವರಾತ್ರಿ ನಮ್ಮ ಗ್ರಾಮಸ್ಥರಿಂದ ಮತ್ತು ನಮ್ಮ ಇಬ್ಬರು ಅಧ್ಯಕ್ಷರುಗಳಿಂದ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಇಲ್ಲಿ ಹತ್ತಾರು ಹಳ್ಳಿಗಳವರೆಲ್ಲ ಬರ್ತಾರೆ. ಎಲ್ಲ ಸೇವಾಕರ್ತರುಗಳು ಬೆಂಗಳೂರಿಂದ ಸುಮಾರು ಕಡೆಯಿಂದ ಎಲ್ಲ ಬಂದು, ಊರುಗಳಿಂದ ಬಂದು ಇಲ್ಲಿ ಪ್ರಸಾದ ವಿನಿಯೋಗಗಳು ಮಾಡಿಸಿ ಸೇವೆಯನ್ನು ಸಲ್ಲಿಸಿ ತಾಯಿಯ ಕೃಪೆಗೆ ಪಾತ್ರರಾಗ್ತಾರೆ. ಇಲ್ಲಿ ಆ ತಾಯಿಗೆ ನಾವು ಏನಾದರೂ ಹರಕೆ ಕಟ್ಕೊಂಡು ಕೂತ್ಕೊಂಡಾಗ ತಾಯಿ ಪವಾಡ ರೂಪದಲ್ಲಿ ಹೂವನ್ನು ಕೊಡುವುದು ಕೂಡ ಉಂಟು. ಅಮಾವಾಸ್ಯೆ, ಹುಣ್ಣಿಮೆಗಳು ಹಾಗೂ ಶುಕ್ರವಾರ ಮಂಗಳವಾರಗಳಂದು ಇಲ್ಲಿ ಅಭಿಷೇಕಗಳಿರುತ್ತೆ. ಭಕ್ತಾದಿಗಳು ಬೆಂಗಳೂರಿಂದ, ಸುಮಾರು ತುಮಕೂರು ಇಲ್ಲಿಂದ ಎಲ್ಲ ಬರ್ತಾ ಇರ್ತಾರೆ. ಹಾಗಾಗಿ ಇಲ್ಲಿ ಒಂದು ನಿತ್ಯಾನ್ನದಾನ ಮಾಡಬೇಕು ಅನ್ನೋ ವ್ಯವಸ್ಥೆ ಕೂಡ ನಾವು ಅನ್ಕೊಂಡಿದ್ದೀವಿ. ದಯವಿಟ್ಟು ಎಲ್ಲ ಭಕ್ತಾದಿಗಳು ಈ ಮೂಲಕ ಏನಿವಾಗ ಈ ಮಾಧ್ಯಮದಲ್ಲಿ ನಾವು ಹೇಳ್ತಾ ಇದ್ದೀವಿ, ಈ ಮೂಲಕ ಹೊರಗಡೆ ಇರ್ತಕ್ಕಂಥ ಭಕ್ತಾದಿಗಳು ತಾಯಿಯಲ್ಲಿ ಹರಕೆ ಮಾಡಿಕೊಂಡು ಇಲ್ಲಿಗೆ ಬಂದು ತಾಯಿಗೆ ನಿಮ್ಮ ಸೇವೆ ಸಲ್ಲಿಸಿ ಈ ಅನ್ನದಾನದ ವಿಷಯದಲ್ಲಿ ನೀವು ಕೂಡ ಸಹಕರಿಸಬೇಕು ನಮ್ಮ ಜೊತೆ ಅಂತೇಳಿ ಇಲ್ಲಿನ ಒಂದು ಅರ್ಚಕನಾದ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಇಲ್ಲಿ ದುಡಿತಕ್ಕಂಥ ನಮ್ಮ ಸಹಾಯಕರು ಹಾಗೂ ನಮ್ಮ ಅಧ್ಯಕ್ಷರುಗಳು ರಮೇಶ್, ಸುರೇಶ್ ಅವರು ತುಂಬಾ ಶ್ರಮ ವಹಿಸ್ತಾರೆ. ರೇಣುಕಾ ಪ್ರಸಾದ್ ಮತ್ತೆ ಶ್ರೀನಿವಾಸ್ ಮೇಷ್ಟ್ರು, ಶಿವಶಂಕರ್ ಅವರು, ಸುಮಾರು ರವಿಕುಮಾರ್ ಅವರು, ಚಿನ್ನಯ್ಯ, ಕೆಲವರು ಕಣ್ಮರೆ ಆಗೋಗಿದ್ದಾರೆ. ಹಾಗಾಗಿ ಶಿವರುದ್ರಯ್ಯ LIC ಅವರು, ನಮ್ಮ ನಾಗರಾಜಾಚಾರ್ಯರು, ಹೀಗೆ ಹಲವಾರು ಇನ್ನೂ ಹೇಳ್ಕೊಂಡು ಹೋದ್ರೆ ಬಹಳಷ್ಟು ಜನ ಇದ್ದಾರೆ. ಅವರೆಲ್ಲರ ಸಹಕಾರ ಹೀಗೆ ಇದೆ. ಎಲ್ಲರೂ ಒಗ್ಗಟ್ಟಾಗಿದ್ದಾರೆ. ಎಲ್ಲರೂ ಕೂಡ ಒಮ್ಮತದಿಂದ ಸಹಮತದಿಂದ ನಾವು ಎಲ್ಲ ಕಾರ್ಯಕ್ರಮಗಳನ್ನು ಸುಸೂತ್ರವಾಗಿ ನಡೆಸ್ತಾ ಇದ್ದೀವಿ. ಎಲ್ರಿಗೂ ಒಳ್ಳೇದು ಮಾಡಲಿ, ಎಲ್ರಿಗೂ ಶುಭವಾಗಲಿ, ಹೀಗೆ ನಡೀತಾ ಇರಬೇಕು ಅಂತ ನಮ್ಮ ಪ್ರಾರ್ಥನೆ ಕೂಡ ಇದೆ.
ನಾನು ಇದೇ ಗ್ರಾಮಸ್ಥರು, ನಾವಿಲ್ಲೇ ವಾಸವಾಗಿರೋದು. ನನ್ನ ಹೆಸರು ಕೃಷ್ಣ ಭಾರದ್ವಾಜ್ ಅಂತ. ಇಲ್ಲಿ ನನಗೆ ಪೂಜೆ ಮಾಡೋಕ್ಕೆ ಗ್ರಾಮಸ್ಥರು ಹಾಗೂ ನಮ್ಮ ಅಧ್ಯಕ್ಷರುಗಳೆಲ್ಲ ಹಾಗೂ ಇಲ್ಲಿ ಪ್ರಧಾನ ಅರ್ಚಕರಿದ್ದಾರೆ ಚಂದ್ರಮೌಳೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಅಚ್ಯುತರಾವ್ ಅಂತ, ಅವರ ಒಂದು ಸಹಕಾರದಲ್ಲಿ, ಗ್ರಾಮಸ್ಥರ ಸಹಕಾರದಿಂದ, ಅಧ್ಯಕ್ಷರ ಸಹಕಾರದಿಂದ ನಾನಿಲ್ಲಿ ಅರ್ಚಕ ವೃತ್ತಿ ಮಾಡ್ತಾ ಇದ್ದೀನಿ, ತಾಯಿ ಸೇವೆ ಸಲ್ಲಿಸ್ತಾ ಇದ್ದೀನಿ.